ಚಿಕ್ಕ ವಯಸ್ಸಲ್ಲಿ ಅನುಶ್ರೀ ಅನುಭವಿಸಿದ್ದು ನರಕದ ದಿನಗಳನ್ನು. ಅಪ್ಪ ಎಲ್ಲರನ್ನ ಬಿಟ್ಟು ಹೋಗಿದ್ರು. ಅಪ್ಪ ಬಿಟ್ಟು ಹೋದಾಗ ಅನುಶ್ರೀಗೆ ಇನ್ನೂ ಚಿಕ್ಕ ವಯಸ್ಸು. ಅನುಶ್ರೀ ಅಮ್ಮನಿಗೆ ಮುಂದೆ ಏನು ಅನ್ನೋ ಚಿಂತೆ ಶುರುವಾಗುತ್ತೆ. ಮಗಳನ್ನ ಸಾಕೋದು ಹೇಗೆ, ಕಟ್ಟಿಕೊಂಡ ಗಂಡನೇ ಮೋಸ ಮಾಡಿಬಿಟ್ಟ ಅನ್ನೋ ನೋವು ಒಂದು ಕಡೆ, ಅನುಶ್ರೀ ಅವರನ್ನ ಶಾಲೆಗೆ ಸೇರಿಸಲು ಜಸ್ಟ್ ಒಂದೇ ಒಂದು ರೂಪಾಯಿಗೆ ಅವರ ಅಮ್ಮ ತೆಗೆದುಕೊಂಡ ಆ ನಿರ್ಧಾರ ಏನು, ತಾಳಿ ಸರವನ್ನ ಅಡವಿಟ್ಟಿದ್ಯಾಕೆ, ಅಂದಿನ ದಿನದ ಕಷ್ಟಗಳನ್ನ ಅನುಶ್ರೀ ಅವರೇ ಎಳೆ ಎಳೆಯಾಗಿ ಹಂಚಿಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಅನುಶ್ರೀ ಬಳಿ ಈಗ ಕೋಟಿ ಕೋಟಿ ದುಡ್ಡು, ಆಸ್ತಿ, ಮನೆ, ಕಾರು ಎಲ್ಲ ಇದೆ. ಆದರೆ ಅನುಶ್ರೀ ಅವರ ಬಾಲ್ಯದ ದಿನಗಳು ಯಾವ ವೈರಿಗೂ ಬೇಡ. ಶಾಲೆಗೆ ಫೀಸ್ ಕಟ್ಟಲು ಒಂದೇ ಒಂದು ರೂಪಾಯಿ ಕಮ್ಮಿ ಆಗಿದ್ದಕ್ಕೆ ಅನುಶ್ರೀ ಅವರ ತಾಯಿ ಅವರ ಮಾಂಗಲ್ಯ ಸರವನ್ನೇ ಅಡ ಇಟ್ಟಿದ್ರಂತೆ. ಮಾಂಗಲ್ಯ ಸರವನ್ನ ಅಡ ಇಟ್ಟು ಮಗಳನ್ನ ಓದಿಸಿದ್ರು. ವೀಕ್ಷಕರೇ, ನೀವೇ ಊಹೆ ಮಾಡ್ಕೊಳ್ಳಿ, ಜಸ್ಟ್ ಒಂದೇ ಒಂದು ರೂಪಾಯಿಗೆ ತಾಳಿ ಸರವನ್ನೇ ಅಡ ಇಟ್ಟಿದ್ರು ಅಂದ್ರೆ ಆಗ ಅನುಶ್ರೀ ಅವರು ಎಷ್ಟು ಕಷ್ಟಪಟ್ಟಿರಬಹುದು ಜೀವನದಲ್ಲಿ ಅಂತ. ಅನುಶ್ರೀ ಅವರಿಗೆ ಆಗ ತೀರ ಕಡು ಬಡತನ ಇದ್ದಿದ್ರಿಂದ ಅವರ ನೆಂಟರು, ಆತ್ಮೀಯರು ಯಾರು ಕೂಡ ಯಾವ ಫಂಕ್ಷನ್ಗೂ ಅವರನ್ನ ಕರೀತಾ ಇರಲಿಲ್ಲ. ಬಡವರು ಅನ್ನೋ ಕಾರಣಕ್ಕೆ ಅನುಶ್ರೀ ಕುಟುಂಬದವರೇ ಸಿಕ್ಕಾಪಟ್ಟೆ ಹೀಯಾಳಿಸ್ತಾ ಇದ್ರಂತೆ. ಕತ್ತಲ್ಲಿ ಮಾಂಗಲ್ಯ ಸರ ಇಲ್ಲ, ಫಂಕ್ಷನ್ಗೆ ಕರೆಯೋದು ಬೇಡ ಅಂತ ಚುಚ್ಚಿ ಮಾತನಾಡಿಸ್ತಾ ಇದ್ರಂತೆ. ಅಂದೇ ಅನುಶ್ರೀ ಅವರು ಒಂದು ನಿರ್ಧಾರ ತೆಗೆದುಕೊಂಡಿದ್ರು. ಆಡಿಕೊಂಡವರ ಮುಂದೆನೇ ನಾನು ನನ್ನಮ್ಮ ರಾಣಿ ಥರ ಬದುಕಬೇಕು, ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ಅಂದೇ ಕನಸು ಕಂಡಿದ್ರು. ಅಂದುಕೊಂಡಿದ್ದನ್ನ ಸಾಧಿಸಿ ತೋರಿಸಿದ್ದಾರೆ. ಸಾಧನೆ ಅಂದ್ರೆ ಇದೇ ಅಲ್ವಾ? ಅನುಶ್ರೀ ಅವರ ಬಗ್ಗೆ ಹೆಮ್ಮೆ ಆಗತ್ತೆ. ಒಬ್ಬಳು ಹೆಣ್ಣು ಮಗಳಾಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್. ಅನುಶ್ರೀ ಅವರು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ, ಏನು ಬೇಕೋ ಅದನ್ನ ಕೊಂಡುಕೊಳ್ಳೋ ಸಾಮರ್ಥ್ಯ ಇದೆ. ಆದರೆ ಇದ್ಯಾವುದು ಸುಲಭವಾಗಿ ಸಿಕ್ಕಿದ್ದಲ್ಲ. ಹಗಲಿರುಳು ಕೂಡ ಕಷ್ಟಪಟ್ಟಿದ್ದಾರೆ. ಬದುಕಿದ್ರೆ ರಾಣಿ ಥರ ಬದುಕಬೇಕು ಎಂಬ ಅವರ ಅಚಲ ನಿರ್ಧಾರ, ಸತತ ಪರಿಶ್ರಮವೇ ಇವತ್ತು ಅನುಶ್ರೀ ಅವರನ್ನ ಈ ಮಟ್ಟಕ್ಕೆ ಬೆಳೆಸಿದ್ದು. ಅನುಶ್ರೀ ಅವರಿಗೆ ಯಾವತ್ತಿದ್ರೂ ಅವರಮ್ಮನೇ ಹೀರೋ. ಯಾಕಂದ್ರೆ ಮಗಳನ್ನ ಕಷ್ಟಪಟ್ಟು ಓದಿಸಿದ್ದಾರೆ, ಮಗಳಿಗಾಗಿ ತಮ್ಮ ಸರ್ವಸ್ವವನ್ನು ಧಾರೆ ಎರೆದಿದ್ದಾರೆ. ನಿಮಗೆ ಇನ್ನೊಂದು ವಿಷಯ ಹೇಳಲೇಬೇಕು. ಅನುಶ್ರೀ ಅವರು ಓದಿ ಮುಗಿಸಿ ಕೆಲಸ ಮಾಡಿ ಪಡೆದ ಮೊದಲ ಸಂಬಳದಲ್ಲೇ ಅಮ್ಮನಿಗೆ ಮಾಂಗಲ್ಯ ಸರ ಮಾಡಿಸಿಕೊಟ್ಟಿದ್ರಂತೆ. ಈ ಖುಷಿಯನ್ನ ಅವರಮ್ಮ ಮರೆಯೋದೇ ಇಲ್ಲ. ಏನೂ ಇಲ್ಲದೆ ಬರಿಗೈಯಲ್ಲಿ ಬೆಂಗಳೂರಿಗೆ ಬಂದ ಅನುಶ್ರೀ ಇದೀಗ ಫೇಮಸ್ Anchor. Anushree ಆಂಕರಿಂಗ್ ಅಂದ್ರೆ ಇಷ್ಟಪಟ್ಟು ನೋಡೋ ಮಂದಿ ಅದೆಷ್ಟೋ ಜನ ಇದ್ದಾರೆ. ಕೈಯಲ್ಲಿ ಕಾಸಿದೆ, ನೇಮ್ ಫೇಮ್ ಎಲ್ಲವನ್ನೂ ಸಂಪಾದಿಸಿದ್ದಾರೆ. ಇನ್ನೊಂದು ವಿಷಯ ಹೇಳಲೇಬೇಕು. ಅವರ ಅಭಿಮಾನಿಗಳು ಯಾವಾಗಲೂ ಕೇಳ್ತಾ ಇರ್ತಾರಲ್ವಾ, ಮೇಡಮ್ ನಿಮ್ಮ ಮದುವೆ ಯಾವಾಗ, ಮದುವೆ ಯಾವಾಗ ಅಂತ.
ಅವರ ಬದುಕಿನ ಕಥೆಯನ್ನ ನೀವೇ ಕೇಳಿದ್ದೀರಿ. ಅಪ್ಪ ಅನ್ಸಿಕೊಂಡವನು ಮಗಳು ಮತ್ತು ಹೆಂಡತಿಯನ್ನ ನಡು ನೀರಲ್ಲಿ ಕೈಬಿಟ್ಟು ಹೋದ. ಅಮ್ಮ ಮಗಳನ್ನ ಸಾಕೋಕೆ ಅದೆಷ್ಟು ಕಷ್ಟಪಟ್ಟಿದ್ರು, ಬದುಕಲ್ಲಿ ಅದೆಷ್ಟು ನೋವು ಕಂಡಿದ್ರು ಅನ್ನೋದನ್ನ. ಅಮ್ಮನ ಕಷ್ಟದ ದಿನಗಳನ್ನ ಕಂಡಾರೆ ಕಂಡಂತಹ ಅನುಶ್ರೀ ಮದುವೆ ಅಂದ್ರೇನೆ ಭಯ ಬೀಳೋ ಥರ ಆಗಿದೆ. ಮದುವೆ ಆದರೆ ನಾನು ಅಂದುಕೊಂಡಷ್ಟು ಲೈಫ್ ಸುಂದರವಾಗಿರುತ್ತಾ ಅನ್ನೋ ನೋವು ಈಗಲೂ ಕಾಡ್ತಾ ಇರುತ್ತೆ. ಅನುಶ್ರೀ ಅವರು ಅಂದ್ಕೊಂಡಿದ್ದೆಲ್ಲ ನೆರವೇರ್ಲಿ, ಖುಷಿಯಾಗಿರ್ಲಿ.